ನೋಡಿ ಇದು ಭಾರಿ ಸೂಪರ್ ಇದ್ದು, ಫುಲ್ ರೆಡ್ ಆಗಿ ಸಖತ್ತಾಗಿದ್ದು ತಿನ್ನಲುವ.
ನೋಡಿ, ರಾತ್ರಿ ಹಾಕೊಳ್ಳೆ ಹಲಸಿನಕಾಯಿ ಹಪ್ಪಳ ಎಲ್ಲ ಹಿಂಗೆ ಹರಗಿಡುತ್ತಾ. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಮಕ್ಕಳಿಗೆಲ್ಲ ರಜೆ ಇತ್ತು ಹೇಳಿ ಅಕ್ಕ ಬರಲ್ಲ ಹೇಳಿತ್ತು. ಸೊ ಅದಕ್ಕೋಸ್ಕರ ನಂಗೆ ಇವತ್ತು ಅಕ್ಕನ ಮನೆಗೆ ಹೋಗ್ತಾ ಇದ್ಯಾ. ಹವ್ಯಕ ಕನ್ನಡದಲ್ಲೇ ಇವತ್ತಿನ ವ್ಲಾಗನ್ನು ನೋಡ್ತಾ ಒಪ್ಪನ.
ಈಗ ನೋಡಿ ಅಕ್ಕನ ಮನೆ ಬಂದು ತಲುಪಿದ್ಯಾ. ಅಕ್ಕನ ಮನೆ ಬಂದ್ಕೊಳ್ಳೆ ನಿಂಗೆಲ್ಲ ಗೊತ್ತಿದ್ದಲ್ಲಿ ಎಷ್ಟು ಹೂವಿನ ಗಿಡ ಇದ್ದು ಇಲ್ಲಿ ಅಂತೆಂತ ಇದ್ದು. ಈಗಾಗಲೇ ಸುಮಾರು ಸರಿ ನಾ ವಿಡಿಯೋ ಎಲ್ಲ ಹಾಕಿದ್ದೆ ಅಕ್ಕನ ಮನೆದು ಗಾರ್ಡನ್ನು ಇದು ಹೇಳಿ. ಎಂಟ್ರೆನ್ಸ್ನಲ್ಲೇ ಫುಲ್ ಎಲ್ಲ ಹೂವಿನ ಗಿಡ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಚಂದ ಹೂವು, ಜೋ ಕೋಟೆ ಹೂವು ಗಿಡ ತುಂಬ ಹೂವು ಇದೆ. ಎಂಟ್ರೆನ್ಸ್ನಲ್ಲೇ ಎಷ್ಟು ಹೂವು, ಹೂವೇ welcome ಮಾಡ್ತು. ತೇಪ್ಲಾನು ಸಿಕ್ಕಾಪಟ್ಟೆ ಹೂವಾಜಿದೆ ನೋಡಲ್ಲಿ, ಎರಡು ಕಣ್ಣು ಸಾಲದು ಅಷ್ಟು ಚಂದ ಹೂವಾಜು.
ಈಗಾಗಲೇ ನಾನು ಅಕ್ಕನ ಮನೆದು ಎಲ್ಲ ನಮ್ಮನೆ ಗಾರ್ಡನ್ನು ಅಂದರೆ ದಾಸವಾಳದ ಗಾರ್ಡನ್ನು ಮತ್ತು ಇದು ಬಾಲ್ಸಮ್ ಹೆಂಗಾಗಿತ್ತು, ಸೇವಂತಿಗೆ ಹೆಂಗಾಗಿತ್ತು, ಕೋಲಂಚೆ ಹೆಂಗಾಗಿತ್ತು ಹೇಳೆಲ್ಲದನ್ನು ವಿಡಿಯೋನ ಪೋಸ್ಟ್ ಮಾಡಿದ್ದೆ. ಡಿಸ್ಕ್ರಿಪ್ಷನಲ್ಲಿ ನಾನು ಅದರ ಎಲ್ಲ ಲಿಂಕನ್ನು ಹಾಕಿರ್ತಿ, ಬೇಕು ಅಂದರೆ ನಿಂಗೆ ಅಲ್ಲಿ ಚೆಕ್ ಮಾಡ್ಕೊಳ್ಳಕ್ಕೂ. ಸಿಕ್ಕಾಪಟ್ಟೆ ನಮ್ಮನೆ ಹೂವಿನ ಗಿಡ ಇದ್ದು, ಇವತ್ತೇನು ಜಾಸ್ತಿ ಹೂವಿನ ಗಿಡದ್ದೇನು ತೋರಿಸ್ನಿಲ್ಲ, ಯಾಕೆಂದರೆ ಇಲ್ಲಿದ್ದು ಒಂದು ಬ್ಲಾಗ್ ಮಾಡಿದ್ದು, ಇಲ್ಲಿ ಏನೇನೆಲ್ಲ ಮಾಡ್ದೆ ಇವತ್ತು ನಾನು ಹೋದಾಗ ಹೇಳಿ. ಮತ್ತು ಇವತ್ತಿನ ಬ್ಲಾಗಲ್ಲಿ ನಾನು ಅಕ್ಕ ಮಾಡ್ತಾ ಇದ್ದಿದ್ದು ಒಂದು ಬೆಸ್ಟ್ ಬನ್ಸನ್ನು ತೋರಿಸ್ಕೊಡ್ತಿ, ಹೆಂಗೆ ಮಾಡಿತ್ತು ಅಕ್ಕ ಹೇಳಿ. ಈಗಾಗಲೇ ಅಕ್ಕ ಮಾಡಿದ್ದು ಮೈಸೂರು ಪಾಕ ಒಂದೆರಡು ಟೈಪಲ್ಲಿ ಹೆಂಗೆ ಮಾಡ್ತು ತೋರಿಸ್ಕೊಟ್ಟಿದ್ದೆ. ಅಕ್ಕ ಅಡುಗೆಯಲ್ಲಿ ರಾಶಿ ಎಕ್ಸ್ಪರ್ಟು, ಯಾವ ತಿಂಡಿ ಮಾಡಲಿ ತುಂಬಾ ಚಲೋ ಮಾಡ್ತು ಅದು. ಸೊ ನಿಂಗಕ್ಕೆಲ್ಲ ಇಷ್ಟ ಆಗ್ತಾಯಿದ್ರೆ, ಅಕ್ಕನ ಗಿಡ ಅಂತೂ ನಿಂಗೆ ಇಲ್ಲಿ ನೋಡ್ತಾ ಇದ್ದಿ, ಅದೆಲ್ಲ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಇದಂತೂ ಪ್ಲಾಸ್ಟಿಕ್ ಅನ್ನಂಗೆ ಕಾಣಿಸ್ತಿದೆ ಈ ಹೂವು, ಪ್ಲಾಸ್ಟಿಕ್ ಹಂಗೆ ಸುಮಾರು ಹೂವಾಜು ಇದು. ಇದು ನೋಡಿ ಎಷ್ಟು ಸಣ್ಣ ಗಿಡಕ್ಕೆ ಗಿಡದ ಫುಲ್ ಹೂವಾಜು ಇದು. ಕೆಂಪು ಕೆಂಪು ಕಲರ್ ಬಟನ್ ರೋಸ್ ಹೇಳಿ ಹೇಳ್ತವಲ್ಲಿ ಆ ಥರ ಇದ್ದು ಇದು. ಈ ಬದನೆಕಾಯಿ ಗಿಡದಲ್ಲಿ ಎಷ್ಟು ಬದನೆಕಾಯಿ ಇದ್ದೋಳು ಕೌಂಟ್ ಮಾಡಿ ನೋಡೋಣ. ನೋಡಿ ಫುಲ್ ಗೆಜ್ಜೆ ಗೆಜ್ಜೆ ಹಂಗೆ ದ್ರಾಕ್ಷಿ ಬಂಚಂಗೆ ಬಂಜು ಎಲ್ಲ ಬದನೆಕಾಯಿ.
ಅದಕ್ಕೆ ಇವತ್ತು ಅಕ್ಕನ ಹತ್ರ ಹೇಳಿದ್ವಿ, ಒಂದು ಸ್ಟೆಮ್ ಈ ಥರ ಚಿಗುರು ತಗೊಂಡು ಹೋಗ್ಕೊಂಡ್ರೆ ಒಂದು ಕಸೆ ಕಟ್ಟಲಾಗ್ತು ಹೇಳಿ. ಸೊ ಇದೊಂದು ತಗೊಂಡು ಹೋಗ್ಕೆಮ್ನ ಮಾಡಿದ್ವಿ. ಫುಲ್ಲು ನೋಡಿ ಒಂಥರ ದ್ರಾಕ್ಷಿ ಗೊಂಟ್ಲಿದ್ದಂಗೆ ಇದ್ದು, ಅಷ್ಟು ಬದನೆಕಾಯಿ ಬಂದಿದ್ವಿ.
ಇದು ಇಡ್ಲಿ ಸೇವಂತಿಗೆ ಹೇಳಿ ಹೇಳ್ತ್ವಲ್ಲಿ, ಆ ಸೇವಂತಿಗೆ ಒಂಥರ ಗಟ್ಟಿಯಾಗಿರ್ತು. ಮತ್ತು ರಾಶಿ ದಿನದವರೆಗೆ ನಾವು ಆ ಸೇವಂತಿಗೆನ ಇಟ್ಕೊಳ್ಳಕ್ಕೂ, ಗಿಡದಲ್ಲೇ ಬಿಟ್ಟರೆ ಅಂತೂ ತಿಂಗಳಾನ್ಗಟ್ಲೆ ಇರ್ತೋದು ಹಾಗೆಯ. ಹಿಂಗೆ ಎಲ್ಲ ಅಂದರೆ ಸೇವಂತಿಗೆ ಹೇಳಲ್ಲ, ರಾಶಿ ನಮ್ನಿ ಹೂವಿನ. ಇದು ಕೇತಕ್ಕಿ ನೋಡಿ, ಕೇತಕ್ಕಿಯಲ್ಲೂ ಎಷ್ಟು ಕಲರ್ ಇದ್ದು, ಇಲ್ಲೇ ಮೂರು ಕಲರ್ ಇದ್ದು, ಮತ್ತು ಆ ಕಡೆಗೆ ಇನ್ನೊಂದೆರಡು ಕಲರ್ ಇದ್ದು, ಕೇತಕ್ಕಿಯಲ್ಲೂ ಅಷ್ಟು ನಮ್ನಿ ಕಲರು.
ಚಲೋ ಆಜಲೆ ಅಲ್ಲವಾ?
ಇದೆಲ್ಲ ದಣಿಯ ನೆಟ್ಟಿದ್ನೆ, ಇನ್ನು ಮೇಲೆ ಹೂವು ಆಗವು.
ಹಾಂ, ಎಲ್ಲ ಗೊಬ್ಬರ ಇದು ಎಲ್ಲ ಹಾಕ್ಬಿಟ್ಟಿದ್ದೆ ಅಲ್ದ.
ಹ್ಮ್.
ಇದ್ದಲೆ ಅದು ಸಿಕ್ತಿಲ್ಲ ಇದು.
ಸಿಕ್ತಿಲ್ಲ. ಚಪ್ಪಲಿಲ್ಲ.
ಇದು ನಾಳೆ ಇನ್ನು ನಾಳೆ ಅಳ್ಳುತ್ತು ಇದು ನೋಡಿ ಎಷ್ಟು ಚಂದ ಜು ಮಧ್ಯ ಬೀಳೆ. ತಡಿ, ಇಲ್ಲಿ ಕೆಳಗೆ ಒಂದಿದ್ದಲೆ ಅದು ಹಿಂಗೆ ನೋಡಲ್ಲ. ಹಿಂದೆ ಇದು ಮೊಗ್ಗೆ ಇನ್ನು.
ಹಾಗೆ ಗಾರ್ಡನ್ ಹತ್ರ ಪಕ್ಕಕ್ಕೆ ಅಕ್ಕನ ಮನೆಯಲ್ಲಿ ನಾಯಿ ಒಂದು ಮರಿ ಹಾಕಿದ್ದು, ಅದನ್ನು ನೋಡ್ಕೊಂಡು ಬಪ್ಪನ.
ಚಂದ ಮರಿ ಹಾಕಿದ್ದೆ ಇದು. ಒಂದೇ ಇದ್ದಕ್ಕೂ ಮರಿ, ಬಾಕಿದೆಲ್ಲ ಸತ್ತೋಜ, ಒಂದೇ ಹಾಕಿದ್ದೆ ಅಂತನ. ಫುಲ್ಲು ಕಪ್ಪಕ್ಕು ಇದು ಇದೆ.
ಯಾರು ಎಂತಾರು ಮಾಡ್ಗೋಳಿ ಬೆಳಗ್ಗೆ ಗುಡು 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 ಬತ್ತು ದ್ವಾಸೆ ಒಂದು ತಿನ್ಕೊಂಡು.
ಕಚ್ಚಿಗೆ ಮಂಜ ಅಲ್ಲ, ಕಚ್ಚಿಗೆ ಮಂಜ ಮರಿ ಹಾಕಿದ್ದೆ ಇವತ್ತು.
ಮರಿ ಯಾಕೆ ಎರಡು ಮೂರು ದಿವಸ ಆತಕ್ಕೆ.
ಮತ್ತು ಈ ಕಡೆಗೆ ನೋಡಿ ಮಕ್ಕಳೆಲ್ಲ ಸೇರ್ಕೊಂಡು ಈಗ ಅಲ್ಲಿ ಕಾರ್ ವಾಶ್ ಮಾಡ್ತಾ ಇದ್ದ. ಅದು ವಾಟರ್ ಗನ್ ಇದ್ದಿತ್ತು ಅಕ್ಕನ ಮನೆಯಲ್ಲಿ. ಸೊ ಫುಲ್ ಕ್ಲೀನ್ ಆಗ್ತು ಅದರಲ್ಲಿ, ಅದು ಸ್ಪೀಡಲ್ಲಿ ಬರ್ತಲ್ಲಿ ವಾಟ್ರು, ಚಲೋ ಆಗ್ತು ಕಾರ್ ತೊಳೆಯಲೆಲ್ಲ ವಾಳಿ. ನಾ ತೊಳಿತಿ ಅಂದು, ಇಲ್ಲೇ ತಂಗ್ಳೆ ಎಲ್ಲ ತೊಳಿತೀಯ ಹೇಳಿ ಹೋಜ. ಈಗ ಕಾರೆಲ್ಲ ಒಳ್ಳೆ ಕ್ಲೀನ್ ಮಾಡಿ ತೊಳಿತಾ ಇದ್ದ.
ರಾಶಿ ಮನ್ಕೊಳ ಅದು ಕ್ವಾಲಿಟಿ ಇರ್ತಿಲ್ಲ ಏನೋ ಅಲ್ದ. ಚಲೋ ಹಣ್ಣಿಂದ ಇದು
ಬಕ್ಕೆ.
ಬಕ್ಕೆ ಹಣ್ಣಲ್ದ ಅಂದ್ರೆ ಹಾಂ
ಅಂಬ್ಲಿ ಅಲ್ದೆ. ಬಕ್ಕೆ ಹಣ್ಣು.
ಅಲ್ಲಿ ಒಂದದೇ ಅಲ್ಲೇ ಹಣ್ಣಾಗ ಹಾಳಾಗೋಜಕ್ಕು.
ಅದೇ ಸಣ್ಣದೇ, ದೊಡ್ಡ ಆಗ್ತಿಲ್ಲ ಅದು. ಈ ಸರಿಯ.
ಹ್ಞೂ ಪುಟಿ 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 ಗೆಜ್ಜೆ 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 ಅಜುದೆ.
ದೊಡ್ಡಪ್ಪ ನಮ್ಮ ಇಲ್ಲ ಅದು.
ಕಡುಬಿಗೆಲ್ಲ ಬತ್ತಿಲ್ಲ ಹಂಗಾರೆ ಇದು ಅದಾ.
ಕಡುಬು ಈ ಸರಿ ಕಡುಬು ಮಾಡೋದು ಯಾಮರ್ದನ.
ಇವತ್ತು ಹೂವಿನ ಗಿಡ ಅಷ್ಟೆಲ್ಲ ತೋರ್ಸಲು ಹೋಗ್ನಿಲ್ಲ, ಯಾಕಂದ್ರೆ ಇನ್ನು ಮುಂದೆ ಸೇವಂತಿಗೆ ಗಾರ್ಡನ್ ಎಲ್ಲ ಬಪ್ಪದಿದ್ದು, ಸೊ ಆವಾಗ ತೋರಿಸ್ತಿ. ಮತ್ತು ಇವತ್ತು ಅಕ್ಕನ ಮನೇಲಿ ಎಂತೆಂತ ಮಾಡಿದ್ಯೋ ಏನು ಹೇಳೋದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ನಿಂಗೆ ನೋಡ್ತಾ ಹೋಗ್ಲಕ್ಕು. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋ, ಹಳ್ಳಿ ಗಾರ್ಡನ್ನು ಎಲ್ಲದನ್ನೂ ನೀವು ಒಂದೇ ಚಾನಲಲ್ಲಿ ಎಲ್ಲದನ್ನೂ ನೋಡ್ಕೊಳ್ಳಕ್ಕೂ. ನೀವು ಒಂದು ಬೆಸ್ಟ್ ಫ್ರೆಂಡ್ ನಂದೋಳು ಅನ್ಕತ್ತಿ.
ಮತ್ತು ಈ ಕಡೆಗೆ ನೋಡಿ ಎಲ್ಲ ಅಡಿಕೆ ಎಲ್ಲ ಸುಲಿತಾ ಇದ್ದ. ಅಂದರೆ ಕೊನೆ ಕೊಯ್ಲೆಲ್ಲ ಮುಗ್ದಾಗಿರ್ತಲ್ಲ ಈಗ ಒಣ ಚಾಲಿ ಏನಿರ್ತಲ್ಲಿ ಅದನ್ನೆಲ್ಲ ಸುಲಿದು ಒಣ ಅಡಿಕೆ ಎಲ್ಲ ಸುಲಿದು ಚಾಲಿ ಮಾಡ್ತಾ ಇರ್ತಾ ಹಿಂಗೆ. ಮತ್ತು ಈ ಸಿಪ್ಪೆ ಏನಿರ್ತಲ್ಲಿ ಈ ಸಿಪ್ಪೆನ ಗಿಡದ ಬುಡಕ್ಕೆ ಹಾಕ್ತಾ ಬೇಸಿಗೆಯಲ್ಲಿ. ಎಂತಕ್ಕೆ ಅಂದರೆ ಅದು ಗಿಡಕ್ಕೆಲ್ಲ ಒಳ್ಳೆ ತಂಪಾಗಿರಲೆ ರಾಶಿ ಹೆಲ್ಪ್ ಆಗ್ತು ಈ ಅಡಿಕೆ ಸಿಪ್ಪೆ, ಒಣ ಸಿಪ್ಪೆ ಎಲ್ಲವ. ಮತ್ತು ಇದರಿಂದ ತೋಟಕ್ಕೆ ಇದಕ್ಕೆ ಎಲ್ಲ ಹಾಕ್ತಾ. ಸೊ ಇವರೆಲ್ಲ ಈಗ ಅಡಿಕೆ ಸುಲಿತಾ ಇದ್ದ. ಹಾಗೆ ಇತ್ಲಾಗ ನಿಂಗಕ್ಕೆ ಈಗಾಗಲೇ ಕಣ್ಣು ಹಾಯ್ದಿಕ್ಕು. ಇಲ್ಲೆಲ್ಲ ನೋಡಿ ಒಂದಷ್ಟು ಪಾಟ್ ಎಲ್ಲ ತರಿಸಿ ಅಕ್ಕ ಈಗ ಒಂದಿಷ್ಟು ಗಿಡಗಳನ್ನೆಲ್ಲ ರೆಡಿ ಮಾಡಿಟ್ಟಿದ್ರು. ಇದೆಲ್ಲದು ಸೇವಂತಿಗೆ. ಸೊ ಇನ್ನು ಇದರಲ್ಲಿ ಹೂ ಬಂದರೆ ಎಷ್ಟು ಚಂದ ಕಾಣ್ಗೊಲ್ದ. ಎಲ್ಲ ಮಣ್ಣು, ಗೊಬ್ಬರ, ಮರಳು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಗಿಡ ಹಾಕಿ ರೆಡಿ ಮಾಡಿಟ್ಟಿದ್ದ. ಮತ್ತು ಹಾಗೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ಇದ್ದು ಆ ಅಕ್ಕ ಇದೆಲ್ಲ ಒಣಗಿಸ್ಬಿಡು ಹೇಳಿ ಹೇಳಿದ್ರು. ಅದಕ್ಕೆ ನಾನು ಎಲ್ಲ ತಗೊಂಡು ಬಂದು ಒಣಗಿಸ್ತಾ ಇದ್ದೆ. ಕೆಲವೊಂದು ಸರಿ ಹಬ್ಬದ ಟೈಮ್ನಲ್ಲಿ ಎಲ್ಲ ಜಾಸ್ತಿ ತೆಂಗಿನಕಾಯಿ ಎಲ್ಲ ಒಡೆದಿದ್ದಿರ್ತು. ಅದು ಜಾಸ್ತಿ ಏನು ನಾವು ಅಂದರೆ ತುರಿದೇನು ಇಟ್ಕೊಂಡ್ರು ಇಷ್ಟೆಲ್ಲ ಬೇಕಾಗ್ತಿಲ್ಲ ತೆಂಗಿನಕಾಯಿ ಅಲ್ದ. ಅದಕ್ಕೆ ಒಂದು ಸ್ವಲ್ಪ ಇದು ಹಿಂಗೆ ಒಣಗಿಸ್ಕೊಂಡು ಅದ್ರ ಮೇಲಿಂದ ಹಿಂಗೆ ಬಲೆ ಎಲ್ಲ ಮುಚ್ಚಿಟ್ಕೊಂಡ್ರೆ ಹಕ್ಕಿ ಮತ್ತು ಕಾಗೆ ಇದು ಎಲ್ಲ ಬಂದು ತಿನ್ನೋಕ್ಕೆ ಇದು ಇರ್ತಿಲ್ಲ ಅಲ್ದ, ಮುಚ್ಚಿಟ್ಬಿಡಲಕ್ಕು. ಮತ್ತು ಕೆಳಗೆ ನೆಲಕ್ಕೆ ಒಣಗಿಸಿದ್ರೆ ಮತ್ತು ನಾಯಿ ಎಲ್ಲ ಬಂದು ತಿಂದರೆ ಹೇಳಿ ಮೇಲೆ ಈಗ ಒಣಸಿಟ್ಟಿದ್ದೆ.
ಹಾ.
ಮತ್ತು ಹಾಗೆ ಇದು ಎಂಥದೊಳು ನಿಂಗಕ್ಕೆ ಏನಾದರೂ ಗೊತ್ತಾತ? ಇದು ಮುರುಗ್ಲ ಹಣ್ಣು ಇರ್ತಲ್ಲಿ, ಮುರುಗ್ಲ ಹಣ್ಣನ್ನು ಒಡೆದು ಅದರ ಬೀಜ ಎಲ್ಲ ತೆಗೆದು ಸಿಪ್ಪೆನ ಬಿಸಿಲಿಗೆ ಒಣಗಿಸಿ ಇಟ್ಕೊಂಬುದು. ಹಿಂಗೆ ಮಾಡಿಟ್ಕೊಂಡ್ರೆ ಇದು ಒಂದು ವರ್ಷ ಎರಡು ವರ್ಷದವರೆಗೂ ನಿಂಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಕು, ಚಲೋ ಮಾಡಿ ಒಣಗಿಸಿಟ್ಕೊಂಡ್ರೆ.
ಇದು ಉಪ್ಪಾಕ್ ಒಣಸಿದ್ದಾನೆ ಬರೀತವ ಬೇಕಾದಾಗ ನೆನ್ಸ್ಕೊಂಡು
ಮತ್ತು ನಮ್ಗೆ ಕೆಲವೊಂದು ಸರಿ ಮೈ ಮೇಲೆಲ್ಲ ಪಿತ್ತ ಆಗಿ ಹುಗಳಾಗ್ತು ಅಲ್ದ, ಸಣ್ಣ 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 ಹುಗಳು ಒಂಥರ ಪಿರಿ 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 ಹುಗಳಾಗಿರ್ತು ನೋಡಿ.
ಇದೆ ಪಿತ್ತ ಆದಾಗೆಲ್ಲ ನೆನ್ಸ್ಕೊಂಡು ಕುಡಿತ್ವಲ್ಲ ಅದಕ್ಕೆಲ್ಲ.
ಅದಕ್ಕೆಲ್ಲ ಮತ್ತು ತುರ್ಕೆ, ಮೈಯೆಲ್ಲ ಬರೇ ತುರ್ಕೆ ಬರೋದು. ಅದಕ್ಕೆ ನಿಂಗೆ ಇದನ್ನು ಒಂದು ಬೆಸ್ಟ್ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಕ್ಕೂ ಹೇಳ್ತಿ ಹೆಂಗೆ ಹೇಳಿ. ಮತ್ತು ಇದೆಲ್ಲ ಇನ್ನೂ ಒಂದು ಸ್ವಲ್ಪ ಹಸಿ ಇದ್ದು ಇನ್ನೂ ಒಂದೆರಡು ಬಿಸಿಲು ಅದನ್ನು ಒಣಗಿಸಿಟ್ಕೊಳ್ಳೋಕ್ಕಾಗ್ತು.
ಮತ್ತೆ
ಹಿಂಗೆ ಪಿತ್ತ ಆದಾಗ ಇದು ಒಂದೆರಡು ಸಿಪ್ಪೆ ಸಾಕಾಗ್ತು. ರಾತ್ರಿ ಮಲ್ಗಕ್ಕರ್ ನೆನೆಸಿಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಅದನ್ನೊಂದು ಸ್ವಲ್ಪ ಬೆಲ್ಲ ಹಾಕಿ ಕುಡಿದು ಬಿಟ್ಟರೆ ರಶಿ ಬೇಗ ಪಿತ್ತ ಎಲ್ಲ ಕಡಿಮೆ ಆಗ್ತು.
ಇದು ಉಪ್ಪಾಕ್ ಒಣಸಿದ್ದಾನೆ ಬರೀತವ ಬೇಕಾದಾಗ ನೆನ್ಸ್ಕೊಂಡು ಕುಡಿದ್ರಲ್ದೋಳ.
ಸೊ ಇದೊಂದು ಔಷಧಿ ವಸ್ತು ಹೇಳಿ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಕ್ಕೂ.
ಇದು ನೋಡಿ kokam ಸಿರಪ್ ಮಾಡಿಟ್ಟಿದ್ರು ಅಕ್ಕ. ಅಂದರೆ ಮುರುಗ್ಲ ಹಣ್ಣನ್ನು ಕೊಯ್ಕೊಬಂದು ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದ್ಸರಿ ಎಲ್ಲ ಒರೆಸಿ ಅದ್ರ ಕಟ್ ಮಾಡಿ ಬೀಜ ಎಲ್ಲ ತೆಗೆದು ಅದರ ಅದು ಹೋಳೇನಿರ್ತಲ್ಲಿ ಅದರಲ್ಲಿ ಸಕ್ಕರೆ ಎಲ್ಲ ಹಾಕಿ ಬಿಸಿಲಿಗೆ ಒಂದಿಷ್ಟು ಬಿಸಿಲಿಗೆ ಒಣಸಿಟ್ಕತ್ತ. ಆಮೇಲೆ ಅದನ್ನೆಲ್ಲ ಇದೆ ಹಿಂಗೆ ಬರ್ ಮಾಡಿ ಒಂದು ಇದಕ್ಕೆ ಹಾಕಿಟ್ಕಂಜ ಸ್ವಲ್ಪ ಒಣಗಿದ ಪಾತ್ರೆ ಹಿಂಗೆ ಯೂಸ್ ಮಾಡ್ಕೊಂಡ್ರೆ ನಿಂಗೆ ಇದನ್ನು ಒಂದು ವರ್ಷದವರೆಗೆ ಇಟ್ಕೊಳ್ಳಕ್ಕು. ಒಂದು ಸ್ವಲ್ಪ ನೀರಿಗೆ ಇದನ್ನು ಹಾಕಿ ಬೇಕಿದ್ರೆ ಸಕ್ಕರೆನ ಬೆಲ್ಲನ ಎಂತೋಳು ಹಾಕ್ಕೊಳ್ಳಕ್ಕು, ಇಲ್ಲಾಂದರೆ ಹಾಗೇನೂ ಕುಡಿಲಕ್ಕು. ನಮಗೆ ಪಿತ್ತ ಆದಾಗ ಅದಕ್ಕೆಲ್ಲ ಚಲೋ ಆಗ್ತು. ನೋಡಿ ಎಷ್ಟು ಚಲೋ ಕಾಣಿಸ್ತಾ ಇದು. ಯಾವುದೇ ಕಲರು ಇದು ಎಂತನೂ ಉಪಯೋಗಿಸಿದ್ದಿಲ್ಲ, ಇದು ಹಾಗೇನೆ ಒಳ್ಳೆ ರೆಡ್ ಕಲರ್ ಸಿರಪ್ ಇದೆ.
ಮಸ್ತ್ kokam ಸಿರಪ್ ಇದ್ದು. ಇದು ನೋಡಿದ್ರೆ ಭಾರಿ ಸೂಪರ್ ಇದ್ದು ನೋಡಿ, ಯಾವುದೇ ರೀತಿ ಕಲರ್ ಇಲ್ಲ, ಇದು ಫುಲ್ ರೆಡ್ಡಾಗಿ ಸಖತ್ತಾಗಿದ್ದು ತಿನ್ನಲುವ.
ನೋಡಿ, ರಾತ್ರಿ ಕೊಳೆ ಹಲಸಿನಕಾಯಿ ಹಪ್ಪಳ ಎಲ್ಲ ಹಿಂಗೆ ಹರಗಿಡ್ತಾ ಮರುದಿನ ಮತ್ತೆ ಬಿಸಿಲಿಗೆ ಒಣಸೋಕ್ಕಾಗ್ತು ಇನ್ನು, ಅದಕ್ಕೆ ಹಿಂಗೆ ಮಾಡಿ ಇಟ್ಬಿಟ್ರೆ ಮರುದಿನ ಒಣಸಲಾಗ್ತು. ನೋಡಿ ಎಷ್ಟು ಸಪ್ ಸಪೂರಂದು ಒಳ್ಳೆ, ಯಾವುದೇ ಕೆಮಿಕಲ್ಲು ಇದು ಎಲ್ಲ ಎಂತನ್ನೂ ಉಪಯೋಗಿಸದೆ ಬೆಸ್ಟ್ ಹಲಸಿನಕಾಯಿ ಹಪ್ಪಳ.
ಹಾಗೆ ನಾನು ಆವಾಗಲೇ ಹೇಳಿದ್ದಿದ್ದೆ ಅಕ್ಕ ಇವತ್ತು ಬನ್ಸ್ ಮಾಡಿದ್ದು ಹೇಳಿ. ಬನ್ಸ್ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಟಿತ್ತು ಅಕ್ಕ. ಹಾಗೆ ಈಗ ನಾನು ಅದನ್ನು ವರಿತಾ ಇದ್ದೆ, ಅಕ್ಕ ಬೇರೆ ಎಲ್ಲ ರೆಡಿ ಮಾಡ್ತಾ ಇತ್ತು. ಮತ್ತು ಊಟಕ್ಕೂ ಎಂತೆಂಥ ರೆಡಿ ಮಾಡಿತ್ತು ಹೇಳೋದನ್ನು ಕಡೆಗೆ ನಿಂಗೆ ತೋರಿಸ್ತಿ. ಫಸ್ಟು ಅಕ್ಕಂಗೆ ಅದೆಲ್ಲ ಆಗೋ ತನಕ ನಾನು ಲಟ್ಸಿ ಇದನ್ನು ಕರಿತಾ ಇದ್ದಿದ್ದೆ. ರಾಶಿನೇ ಚಲೋ ಆಗಿತ್ತು ಬನ್ಸು.
ಅಕ್ಕ ಬನ್ಸ್ ಹಿಟ್ಟು ಎಂತೆಂತ ಹಾಕಿ ಕಲಸಿದ್ದೆ?
ಮೈದಾ ಹ್ಞೂ, ಗೋಧಿ ಹಿಟ್ಟು ಹ್ಞೂ, ಸ್ವಲ್ಪ ಮೊಸರು.
ಮೈದಾ, ಗೋಧಿ ಹಿಟ್ಟು, ಎರಡು ಹಾಕಿದ್ಯಾ? ಅಲ್ಲ, ಮೈದಾ ಹಿಟ್ಟು ಗೋಧಿ ಹಿಟ್ಟು ಎರಡು ಸರಿ ಸರಿ ಹಾಕಿದ್ಯಾ? ಮೊಸರು?
ಇಲ್ಲ, ಗೋಧಿ ಗೋಧಿ ಹಿಟ್ಟು ಜಾಸ್ತಿ.
ಹಾಂ, ಗೋಧಿ ಹಿಟ್ಟು ಜಾಸ್ತಿ ಹಾಕಿದ್ದೆ, ಮೈದಾ ಅದ್ರದ್ದು ಅರ್ಧ ಹಾಕಿದ್ಯಾ?
ಹ್ಞೂ ಹ್ಞೂ, ಅರ್ಧ.
ಹ್ಞೂ. ಕಡೆಗೆ
ಸ್ವಲ್ಪ ಸೋಡಾ, ಹಾಂ, ಮೊಸರು.
ಸೋಡಾ, ಮೊಸರು. ಹ್ಞೂ, ಹುಳಿ ಮೊಸರು, ಚಪ್ಪೆ ಮೊಸರು?
ಇಲ್ಲ, ಚಪ್ಪೆ ಮೊಸರು ಹಾಕಿ.
ಹ್ಞೂ, ಸೋಡಾ ಒಂದು ಸ್ವಲ್ಪ, ಸಕ್ಕರೆ, ಬಾಳೆಹಣ್ಣು.
ಹ್ಞೂ ಹ್ಞೂ. ಬಾಳೆಹಣ್ಣು ಸಕ್ಕರೆ ಹಾಕಿ ಬೇಯಿಸ್ಕೊಂಡು, ಏಲಕ್ಕಿ ಸ್ವಲ್ಪ.
ಹಾಂ, ಯಾಲಕ್ಕಿನೂ ಹಾಕಿದ್ಯಾ?
ಹ್ಞೂ ಹ್ಞೂ, ಸ್ವಲ್ಪ ಬೆಲ್ಲನೂ ಹಾಕಿದ್ದೆ.
ಪರಿಮಳ. ಹ್ಞೂ, ಸಕ್ಕರೆ ಬೆಲ್ಲ ಎರಡು ಹಾಕಿ ಬಾಳೆಹಣ್ಣು ಬೀಸಿದ್ಯಾ?
ಹಾಂ,
ಹ್ಞೂ
ಉಪ್ಪು.
ಹಾಂ, ಬಾಳೆಹಣ್ಣು ಮಿಶ್ರಣಕ್ಕೆಲ್ಲ ಅದೆಲ್ಲ ಹಾಕ್ಕೊಂಡು ಕಡೆಗೆ ಮೈದಾ ಹಿಟ್ಟು ಗೋಧಿ ಹಿಟ್ಟು ಹಾಕಿದ್ದೆ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ ಬನ್ಸ್ ಎಂಥ ಮಸ್ತಾಜು, ಒಳ್ಳೆ ಡುಬ್ ಡುಬ್ಕೆ ಹೋಟ್ಲಲ್ಲಿ ಇರ್ತಲ್ಲಿ ಸೇಮ್ ಹಾಗೆ ಅಜು. ಮತ್ತು ನೋಡಿ ತೋರಿಸ್ತಿ, ಇದೆ ಎಕ್ಸ್ಪರ್ಟ್ ಅಕ್ಕ ಇದೆ, ಮಸ್ತ್ ಬಂಜು ಒಳ್ಳೆ ಪರಿಮಳನು ಗಮ್ ಗುಡಿತಾ ಇದ್ದು, ಬಾಜಿ ಸಂತಿ ತಿನ್ನಲು ಮಸ್ತ್ ಆಗ್ತು.
ಫ್ರೆಂಡ್ಸ್, ಈಗಾಗಲೇ ನಾನು ಬನ್ಸ್ ಹೆಂಗೆ ಮಾಡವು ಹೇಳಿ ಫುಲ್ ಡೀಟೇಲ್ ಆಗಿರುವಂಥ ವೀಡಿಯೋವನ್ನು ಹಾಕಿದ್ದೆ. ಇವತ್ತು ಆ್ಯಕ್ಚುಲಿ ನಾನು ಬರೋ ತನಕ ಅಕ್ಕಂಗೆ ಹಿಟ್ಟೆಲ್ಲ ಕಲಸಾಗೋಗಿತ್ತು, ಅದಕ್ಕಾಗಿ ಹಿಟ್ಟು ಕಲಸೋದನ್ನು ತೋರಿಸಲಾಜಿಲ್ಲ ನನಗೆ. ಆದರೆ ಬನ್ಸ್ ರಶಿನೇ ಪದ್ರ ಪದರಾಗಿ ರಶಿ ಚಲೋ ಬಂದಿತ್ತು. ಮತ್ತು ಇಲ್ಲಿ ಕಲರು ನಿಂಗೆ ನೋಡ್ತಾ ಇದ್ದಿಕ್ಕು ಹೆಂಗೆ ಬಂಜೋಳು ಒಳ್ಳೆ ಫ್ಲಫಿಯಾಗಿದ್ದಿತ್ತು, ಹಗೂರವಾಗಿ ಪದ್ರ ಪದರಾಗಿ ರಾಶಿ ಚಲೋ ಬಂದಿತ್ತು. ಮತ್ತು ನಾನು ತೋರಿಸಿದ್ದು ಬನ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೆ. ಹಾಗೆ ಬಾಜಿ ಮಾಡಿತ್ತು, ಅದಕ್ಕೆ ಹಾಗೆ ಅನ್ನ, ಬೀಟ್ರೂಟ್ ಸಾಂಬಾರು, ಬೆಂಡೆಕಾಯಿ ಹಸಿ, ಅಪ್ಪೆ ಹುಳಿ, ಪಲಾವು, ಮತ್ತು ಬಾಜಿ ಅಂತೂ ಈಗಲೇ ತೋರಿಸ್ದೆ. ಒಂದೆಲಗ ತಂಬಳಿ, ಮೊಸರು, ಜಾಮೂನು ಮತ್ತು ಇದು ಅಪ್ಪೆ ಹುಳಿ, ಇದಿಷ್ಟು ಐಟಮ್ ಮಾಡಿತ್ತು ಅದು ಒಂದು ಮಧ್ಯಾಹ್ನದ ಊಟಕ್ಕೆ. ಹಾಗೆ ಹಲಸಿನಕಾಯಿ ಹಪ್ಪಳ ಕೂಡ ಕರೆದಿತ್ತು. ಆವಾಗ ನಾನು ತೋರಿಸ್ದೆ ಅಲ್ದ ಹಲಸಿನಕಾಯಿ ಹಪ್ಪಳ ಮಾಡಿದ್ದಿದ್ದ ಹೇಳಿ. ಅದನ್ನೇ ಫ್ರೆಶ್ ಆಗಿರ್ತೋಳೆ ಅದನ್ನು ಮಾಡಿತ್ತು. ಮತ್ತು ಬನ್ಸು ಅಷ್ಟೇ ರಾಶಿ ಪದರ ಪದರಾಗಿ ಸೂಪರಾಗಿತ್ತು. ಹಾಗೆ ಇವತ್ತು ಅಕ್ಕ ಮಾಡಿದ ಬನ್ಸ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನಿಂಗೆ ಏನಾದರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಇಲ್ಲ ಹೇಳಾದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಗೊತ್ತೇ ಇದ್ದು ಅಲ್ದ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.